ಬಸವಕಲ್ಯಾಣ ತಾಲೂಕಿನ ಹಂದ್ರಾಳ್ ಆರ್ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆರ್ಎಲ್ ಕಬ್ಸ್ ಮತ್ತು ಬುಲ್ ಬುಲ್ ಘಟಕದ ವಿದ್ಯಾರ್ಥಿಗಳಿಗೆ ಕೃಷಿ ಚಟುವಟಿಕೆಗಳ ಕುರಿತು ತರಬೇತಿ ನೀಡಲಾಯಿತು.
मोड उठतात आणि मोड उठून मोठ्या प्रमाणामध्ये आपल्या देशामध्ये एक प्रकारचं अनाज उत्पन्न करणारे एक आदर्श शेतकरी म्हणून आज आपण या ठिकाणी उपस्थित आहोत.
ಶಾಲೆಯ ಶಿಕ್ಷಕ ಅನಿಲಕುಮಾರ ಶಾಸ್ತ್ರಿ ನೇತೃತ್ವದಲ್ಲಿ ಗ್ರಾಮದ ರೈತ ಕಲ್ಲೇಶ್ವರ ಅವರ ಜಮೀನಿಗೆ ಭೇಟಿ ನೀಡಿದ ವಿದ್ಯಾರ್ಥಿಗಳಿಗೆ ಬಿತ್ತನೆಗೆ ಸೇರಿದಂತೆ ಕೃಷಿಗೆ ಸಂಬಂಧಿಸಿದ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು.
अशा प्रकारे एक शेतकऱ्याची कृती आहे. कृषी प्रधान देश आपला आहे.
ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರಾದ ಮಲ್ಲಮ್ಮ ಗಂಜಿ, ಅನಿತಾ ಜಾಧವ ಹಾಗೂ ರೈತ ರಮೇಶ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
पुढे चला, चला मॅडम, तर चला घ्या मॅडम, तर घ्या घ्या मॅडम, हात सोडा, घ्या मॅडम, बरं घ्या. पोरं यावं बघा, पोरं यावं बघा.
यायलाच पोर.
जाऊ द्या, जाऊ द्या, जाऊ द्या.
यायलाच.
चला पुढे बघून तिकडे. सोडा हात, हात सोडा त्यांचा, हात सोडा.
सर जरा जातो बघू आता.
इकडे.